ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಒಳಗೆ ರೀ ಬರೀ ಎಂಟು ಗ್ರಾಮ್ದಿಂದ ಮಾಡಿಸ್ಕೊಂಡಿರ್ತಕ್ಕಂಥ ನನ್ನ ಮಾಂಗಲ್ಯ ಸರವನ್ನು ತೋರಿಸ್ತಾ ಇದ್ದೀನಿ. ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. ಯಾಕಂತಂದ್ರೆ ಮಾಂಗಲ್ಯ ಚೈನ್ ಅನ್ನೋದು ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ಜನರ ಕನಸಾಗಿರತ್ತೆ ರೀ. ಬಟ್ ಮಾಂಗಲ್ಯ ಚೈನನ್ನು ಮಾಡಿಸ್ಕೊಳಕ್ಕಾಗಿರಂಗಿಲ್ಲ. ಅದಕ್ಕೋಸ್ಕರ ಮಾಂಗಲ್ಯ ಚೈನ್ ಥರನೇ ಕಾಣಿಸ್ತಕ್ಕಂಥ ಒಂದು ಗುಂಡಿನ ಮಾಂಗಲ್ಯ ಸರ ರೀ ಇದು. ಎಷ್ಟು ಗ್ರಾಮ್ ಐತಿ ಮತ್ತು ಎಲ್ಲಿ ತೊಗೊಂಡಿದ್ದು ಮತ್ತು ಯಾವಾಗ ಮಾಡಿಸ್ಕೊಂಡಿದ್ದು, ಎಷ್ಟು ಕಾಸ್ಟ್ ಆಯಿತು ಎಲ್ಲ ಕೂಡ ಹೇಳ್ತಾ ಇದ್ದೀನಿ ರೀ ಈ ವಿಡಿಯೋ ಒಳಗೆ. ಇದನ್ನು ನಾನು ತೊಗೊಳ್ಳುವಾಗ ಈ ತಾಳಿ ಬೇರೆ ತೊಗೊಂಡಿದ್ದು ಮತ್ತು ಈ ಗುಂಡನ್ನು ಬೇರೆ ತೊಗೊಂಡಿದ್ರಿ. ಇದನ್ನು ಎರಡೂ ಸೇರಿ ಒಮ್ಮೆ ತೊಗೊಂಡಿಲ್ಲ. ಅಂದರೆ ಪ ನಂದು ತಾಳಿ ಚೈನ್ ಮತ್ತು ಸಣ್ಣದು ದೊಡ್ಡದು ಎರಡೂ ಐತ್ರಿ. ಬಟ್ ಯಾಕೇನೋ ಇದ್ರ ಮೇಲೆ ನನಗೆ ಜಾಸ್ತಿ ಒಂದು ಅಟ್ರ್ಯಾಕ್ಷನ್ ರೀ. ಯಾಕಂತಂದ್ರೆ ಈ ಒಂದು ಗುಂಡನ್ನು ನಮ್ಮ ಯಜಮಾನ್ರು ನನಗೆ ಫಸ್ಟ್ ಗಿಫ್ಟ್ ಮಾಡಿರೋದು. ಅದಕ್ಕೋಸ್ಕರ ಅವೆರಡೂ ಇದ್ದರೂ ಕೂಡ ನಾನು ಒನ್ ಟೈಮ್ ಕೂಡ ಅದು ತಾಳಿ ಚೈನನ್ನು ನಾನು ಹಾಕ್ಕೊಂಡಿಲ್ಲ. ಇದ್ರ ಮೇಲೆ ನಂಗೆ ಲವ್ ಜಾಸ್ತಿ ಅಂತ ಹೇಳ್ಬೋದು. ಸೊ ನೀವು ಕೂಡ ಏನಾದರೂ ನಿಮಗೆ ಮಾಂಗಲ್ಯ ಚೈನನ್ನು ಮಾಡಿಸ್ಕೊಳ್ಳೋ ಕನಸಿತ್ತು ಅಂತಂದ್ರೆ, ಅಥವಾ ಮಾಂಗಲ್ಯ ಚೈನ್ ಥರ ಕಾಣೋ ಕಾಣ್ತಕ್ಕಂಥದ್ದೇ ಗುಂಡಿನ ಸರ ಮಾಡ್ಕೊಳ್ಳೋರು ಇದ್ರಿ ಅಂದ್ರೆ ಈ ಥರ ಮಾಡ್ಕೋರಿ. ಇದು ಸಣ್ಣ ಗುಂಡ್ರಿ ಬರ್ತಾವ್ರಿ ಇವು, ಯಾವುದೇ ರೀತಿ ದಪ್ಪದಾಗಿರೋದಿಲ್ಲ, ಸಣ್ಣ ಸಣ್ಣ ಗುಂಡಿರೋದು, ಅದು ಅಟ್ಯಾಚ್ ಗುಂಡಿರೋದು ರೀ. ಇದು ಎರಡೂವರೆ ವರ್ಷದ ಹಿಂದೆ ತೊಗೊಂಡಿರೋದು. ನಾವು ಗದಗೊಳಗೆ ತೊಗೊಂಡಿದ್ರಿ ಇದನ್ನು. ಅವಾಗ ಬಂದು ತರ್ಟಿ ತೌಸಂಡ್ ಆಗಿತ್ತು ರೀ ಇದು. Thirty thousand thirty five thousand ಆಗಿತ್ತು ಅಷ್ಟೆ. ಬರೀ ಗುಂಡಕ್ಕೋಸ್ಕರ ನಮ್ಮ ಯಜಮಾನ್ರು ನಂಗೆ ಸರ್ಪ್ರೈಸ್ ಕೊಟ್ಟಿದ್ರು. ಸೊ ನೀವು ಮಾಡಿಸ್ಕೋಬೇಕನ್ನೋರಿದ್ರೆ ಈ ಥರ ಮಾಡಿಸ್ಕೋರಿ. ಜಸ್ಟ್ ಸಿಕ್ಸ್ ಗ್ರಾಮ್ ಇದು, five to six gram overall ಎಲ್ಲ ಕೂಡಿನ ಒಂದು ಎಂಟು ಗ್ರಾಮ್ ತನಕ ಐತ್ರಿ ಇದು, ತಾಳಿ ಮತ್ತು ಗುಂಡು ಸೇರಿ. ಬಟ್ ಎರಡು ವರ್ಷದಿಂದ ಹಾಕ್ತಾ ಇದ್ದೀನಿ ರೀ ಇದನ್ನು, ಏನೂ ಕೂಡ ಆಗಿಲ್ಲ. ಹಾಗೆ ಗಟಾಸೋದು ಹಾಕೋದು ಗಟಾಸೋದು ಹಾಕೋದು, ಬಟ್ ಗುಂಡಿ ಕೂಡ ಏನೂ ಆಗಿಲ್ಲ ರೀ. ಹೆಂಗೆ ಪೊಣ್ಸೀನಿ ಅಂತಂದ್ರೆ ಫಸ್ಟಿಗೆ ನಾನು ತಾಳಿನ ಹಾಕ್ಕೊಂಡೀನಿ, ಅದಕ್ಕೆ ನಾಲ್ಕು ಗುಂಡು ಹಾಕೊಂಡೀನಿ ರೀ. ತಂತಿ ಒಳಗೆ ಪೊಣ್ಸಿದ್ರಿ ಇದು. ಆಮೇಲೆ ಇದು ಎಲ್ಲ ಸೇರಿ ಒಂದು ಎರಡು ನೂರು ಗುಂಡು ಬರ್ತಾವ್ರಿ ಇವು. ಅಟ್ಯಾಚ್ ಅಂದ್ರೆ ನೂ ನೂರು ಬರ್ತಾವ್ರಿ. ಎರಡು ಕೂಡಿ ಹಿಡಿದ್ರೆ ಎರಡು ನೂರು ಗುಂಡು ಆಗ್ತಾವೆ. ಸೊ ಈ ಸೈಡ್ ನೂರು, ಈ ಸೈಡ್ ನೂರನ್ನು ಹಾಕಿರೋದು ನಾನು. ಹಂಡ್ರೆಡ್ ಯಾವ ರೀತಿ ಹಾಕಿರೋದು ಅಂತಂದರೆ ಇಲ್ಲಿ ಇವೆರಡು ಸೇರಿ ಟ್ವೆಂಟಿ, ಇವೆರಡು ಸೇರಿ ಟ್ವೆಂಟಿ ಅಂದರೆ ಇಪ್ಪತ್ತು, ನಲವತ್ತು, ಅರವತ್ತು, ಎಂಬತ್ತು, ನೂರು. ಈ ಸೈಡ್ ನೂರಾದರೆ ಈ ಸೈಡ್ ಕೂಡ ನೂರು ಗುಂಡನ್ನು ಹಾಕಿರೋದು. ಸೊ ಯಾರಿಗೆಲ್ಲ ಇಷ್ಟ ಆಯ್ತಲ್ಲ ಈ ಥರ ಮಾಡಿಸ್ಕೋರಿ ನೀವು ಕೂಡ. ಅಂದರೆ ಲೈಟ್ ವೇಟ್ ಒಳಗೆ ಮಂಗಲ ಚೈನ್ ಥರ ಕಾಣ್ತಕ್ಕಂಥ ಮಂಗಳಸೂತ್ರ ರೀ ಇದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ನನಗೆ ಹಾಕ್ಕೊಂಡು ಹೋದಾಗ ಹೊರಗಡೆ ಭಾಳ ಅಂದ್ರೆ ಭಾಳ ಜನ ಕೇಳಿದಾರೆ ರೀ, ಎಲ್ಲಿ ಮಾಡಿಸಿದ್ದು ಇದು, ದಪ್ಪ ಗುಂಡಿಲ್ಲ ಸಣ್ಣ ಗುಂಡದಾವಲ್ಲ, ಮಾಂಗಲ್ಯ ಚೈನ್ ಥರನೇ ಕಾಣಿಸುತ್ತಲ್ಲ ಥೇಟ ಅಂಥೇಳಿ ಭಾಳ ಜನ ಕೇಳಿದಾರೆ. ಅದಕ್ಕೋಸ್ಕರ ನಿಮಗೂ ಹೆಲ್ಪ್ ಆಗ್ಬೋದೇನೋ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿ ಹಾಕತ್ತೀನಿ ರೀ. ಸೊ ಫಸ್ಟ್ ಟೈಮ್ ನಾನು ಈ ಚಾನಲನ್ನು ನೋಡ್ತಾ ಇರೋರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ವಿಡಿಯೋನ ನೋಡಿರಿ. ಯಾಕಂತಂದ್ರೆ ನಾನು ಬೇರೆ ಬೇರೆ ವಿಡಿಯೋಗಳು ಹಾಕ್ತಾ ಇದ್ದೆ ಅಂದ್ರೆ ಫಸ್ಟಿಗೆ ನಿಮಗೆ ನೋಟಿಫಿಕೇಷನ್ ಬರ್ತಾವೆ. ಅದಕ್ಕೋಸ್ಕರ ಇಲ್ಲಿ ನಿಮಗೆ ವಿಡಿಯೋ ಕೂಡ ಹೆಲ್ಪ್ ಆದಂಗೆ ಆಗುತ್ತೆ ಮತ್ತು ನೀವು ನನಗೆ ಕೂಡ ಸಪೋರ್ಟ್ ಮಾಡ್ದಂಗೆ ಆಗತ್ತೆ ರೀ. ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ವಿಡಿಯೋ ನೋಡಿರಿ. Thanks for watching. Thank you friends.